Hi hello good morning friends, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. Sowmya manju vlogsಗೆ ಸ್ವಾಗತ. ನಾನಿವತ್ತು ಬೆಳಗ್ಗೆನೇ ಎದ್ಬಿಟ್ಟು ರೆಡಿ ಆಗಿಬಿಟ್ಟು ಕ್ಯಾಬ್ಗೆ ವೆಯ್ಟ್ ಮಾಡ್ತಾಯಿದ್ದೆ. ಸೊ ಏನಕ್ಕೆ ಅಂತ ಅಂದರೆ ನಾನು ಇವತ್ತು ಸಿ ವಿ ರಾಮನ್ ಹಾಸ್ಪಿಟಲ್ಗೆ ಹೋಗಬೇಕಿತ್ತು. ಆಲ್ಮೋಸ್ಟ್ ಬೆಳಗ್ಗೆ ಸೆವೆನ್ ಓ ಕ್ಲಾಕ್ಗೆ ನಾನು ರೆಡಿ ಆಗಿಬಿಟ್ಟು ವೆಯ್ಟ್ ಮಾಡ್ತಾಯಿದ್ದೆ ಕ್ಯಾಬ್ಗೆ. ಏಕೆ ಅಂದರೆ ನನಗೆ ಒಂದು ವ್ಯಾಕ್ಸಿನೇಷನ್ ಇತ್ತು, ಹಾಗಾಗಿ ಸೊ ಖಾಲಿ ಹೊಟ್ಟೆಗೆ ಕೊಡಲ್ಲ ಅಂತ ಹೇಳಿದ್ರು. ಹಾಗಾಗಿ ಟಿಫನ್ನ ಆ್ಯಡ್ ಮಾಡಿಬಿಟ್ಟು ಇವಾಗ ನಾನು ಹಾಸ್ಪಿಟಲ್ಗೆ ಹೊರಟೆ. ತುಂಬ ಬೆಳಗ್ಗೆ ಅರ್ಲಿ ಮಾರ್ನಿಂಗೇ ಎದ್ಬಿಟ್ಟು ಹೋಗಬೇಕಿತ್ತು, ಯಾಕಂದರೆ ತುಂಬ ರಶ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು. ಆದ್ರೂ ಎಷ್ಟೇ ಬೇಗ ಹೋದ್ರೂ ತುಂಬ ಜನ ಇದ್ದರು. ಹಾಗಾಗಿ ಹೋಗ್ಬಿಟ್ಟು ಎಲ್ಲ ಫಾರ್ಮ್ ಎಲ್ಲ ಕೊಟ್ಟರು, ಎಲ್ಲ ಫಿಲಪ್ ಫಿಲ್ ಮಾಡಿಬಿಟ್ಟು ಅಲ್ಲಿಂದ ವೆಯ್ಟ್ ಮಾಡ್ತಾಯಿದ್ದೆ ವ್ಯಾಕ್ಸಿನೇಷನ್ಗೋಸ್ಕರ. ಒಳಗಡೆ ಹೋಗಿ ಎಲ್ಲ ಮತ್ತೆ ವೆರಿಫಿಕೇಷನ್ ಎಲ್ಲ ಆಯಿತು. ಏನಕ್ಕೆ ಇದು ಎಲ್ಲೋ ವ್ಯಾಕ್ಸಿನ್ ಹಾಕ್ಸ್ಕೊತಾ ಇದ್ದೀನಿ ಅಂತಂದರೆ ನಾನು ಅಬ್ರಾಡ್ ಹೋಗಬೇಕಿತ್ತು, ಹಾಗಾಗಿ ಅದರಿಂದ ವ್ಯಾಕ್ಸಿನ್ ಎಲ್ಲ ಮಾಡಿಸ್ಕೊಂಡು ಬಟ್ಟೆಗಳು ತೊಗೊಬೇಕಿತ್ತು. ಸೊ ಹಂಗಾಗಿ ಏನೇನು ಪರ್ಚೇಸಿಂಗ್ ಇತ್ತು. ಹಾಗಾಗಿ ನಾನು ಮತ್ತೆ ಮಂತ್ರಿ ಮಾಲ್ಗೆ ಹೋದೆ. ಮಂತ್ರಿ ಮಾಲ್ಗೆ ಹೋಗ್ಬಿಟ್ಟು ಅಲ್ಲಿ ಏನು ಬೇಕು ಅದೆಲ್ಲ ತೊಗೊಂಬಿಟ್ಟು, ನನಗೆ ಟೈಮ್ ಇರಲಿಲ್ಲ, ವ್ಯಾಕ್ಸಿನೇಷನ್ ಆಗೋದು ತುಂಬ ಲೇಟಾಗೋಯಿತು. ಆಗಾದಮೇಲೆ ಮತ್ತೆ almost forty to fifty minutes ನನಗೆ ಅಬ್ಸರ್ವೇಷನ್ ಇತ್ತು. ಅದೆಲ್ಲ ತೊಗೊಂಡು ಮತ್ತು ಅದನ್ನು ಕಾರ್ಡೆಲ್ಲ ಮಾಡಿಸ್ಕೊಂಡು ಬರೋ ಅಷ್ಟ್ರಲ್ಲಿ ಲೇಟಾಗೋಯಿತು. ಮತ್ತು ಅಲ್ಲಿಗೆ ಅಲ್ಲಿಂದ ಮಾಲ್ಗೆ ಹೋದೆ. ಆಲ್ಮೋಸ್ಟು ಟಯರ್ಡ್ ಆಗೋಗ್ಬಿಟ್ಟಿತ್ತು ಫುಲ್ಲು. ಆದರೂ ಏನು ಮಾಡೋಕ್ಕಾಗಲ್ಲ, ಪರ್ಚೇಸಿಂಗ್ ಅಂದರೆ ಮಾಡಲೇಬೇಕಿತ್ತು. ನಾನು ಇಲ್ಲಿಂದ ಹೋದ್ಮೇಲೆ ಮತ್ತೆ ಏರ್ಪೋರ್ಟ್ಗೆ ಹೋಗಬೇಕಿತ್ತು. ಫುಲ್ ಟಯರ್ಡ್ ಆಗೋಗ್ಬಿಟ್ಟಿತ್ತು. ಎಲ್ಲ ಶಾಪಿಂಗ್ ಎಲ್ಲ ಮಾಡಿಕೊಂಡು ಮತ್ತೆ ಕ್ಯಾಬ್ನ ಬುಕ್ ಬುಕ್ ಮಾಡಿದೆ. ಕ್ಯಾಬ್ ಅವ್ರು ಬಂದರು. ಅಲ್ಲಿಂದ ಸೀದಾ ಮತ್ತೆ ನಾನು ಏರ್ಪೋರ್ಟ್ಗೆ ಹೋಗಬೇಕಿತ್ತು, ಡಿಲೇ ಮಾಡೋಂಗಿರಲಿಲ್ಲ. ಎಲ್ಲ ಮೆಡಿಸಿನ್ಸ್ ಎಲ್ಲ ತೊಗೊಂಡು ಮತ್ತು ಬಟ್ಟೆಗಳೆಲ್ಲ ತೊಗೊಂಡು ಹೋಗಬೇಕಿತ್ತು. ಹಾಗಾಗಿ ತುಂಬ ಟಯರ್ಡ್ ಆಗಿಬಿಟ್ಟಿತ್ತು. ಅಲ್ಲಿಂದ ಸೀದಾ ಮತ್ತೆ ನಾನು ಬ್ಯಾಕ್ ಟು ಹೋಮ್. Thank.